ಇನ್ನು ದಾವಣಗೆರೆಯಲ್ಲಿ ಪಂಚಪೀಠಾಧೀಶರ ನೇತೃತ್ವದಲ್ಲಿ ಶೃಂಗಸಭೆ ನಡೆದದ್ದು ಭಾರಿ ಸದ್ದು ಮಾಡಿದೆ. ಪಂಚಪೀಠಾಧೀಶರು ಒಟ್ಟಾಗಿ ಶೃಂಗಸಭೆ ನಡೆಸಿದ ಬೆನ್ನಲ್ಲೇ ಲಿಂಗಾಯತ ಮಠಾಧೀಶರ ಒಕ್ಕೂಟ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಅಣಿಯಾಗಿದೆ. ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ ಕಿಚ್ಚು ಹೊತ್ತಿಸಿದೆ.
ರಾಜ್ಯದಲ್ಲಿ ಮತ್ತೆ ಭುಗಿಲೆದ್ದ ಲಿಂಗಾಯತ ಪ್ರತ್ಯೇಕ ಧರ್ಮ ವಿವಾದ. ಪಂಚಪೀಠಾಧ್ಯಕ್ಷರ ನಿರ್ಣಯಕ್ಕೆ ಲಿಂಗಾಯತ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಮಠಾಧಿಪತಿಗಳ ಸೆಡ್ಡು. ಲಿಂಗಾಯತ ಪ್ರತ್ಯೇಕ ಧರ್ಮದ ಬೆಂಕಿ ಮತ್ತೆ ಧಗಧಗಿಸಲು ಶುರುವಾಗಿದೆ. ದಾವಣಗೆರೆಯಲ್ಲಿ ಇದೇ ಜುಲೈ 22ಕ್ಕೆ ನಡೆದ ವೀರಶೈವ ಲಿಂಗಾಯತ ಪಂಚಮ ಪೀಠಾಧ್ಯಕ್ಷರ ಶೃಂಗಸಭೆ ಬೆನ್ನಲ್ಲೇ ನಿನ್ನೆ ಲಿಂಗಾಯತ ಮಠಾಧೀಶರು, ಲಿಂಗಾಯತ ಮುಖಂಡರು ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಸೇರಿದ್ರು. ಸಭೆ ಸೇರಿದ್ದು ಮಾತ್ರವಲ್ಲ, ವೀರಶೈವ ಪಂಚ ಪೀಠಾಧ್ಯಕ್ಷರು ಕೈಗೊಂಡ ನಿರ್ಣಯಗಳಿಗೆ ಅಸಮಾಧಾನ ಹೊರಹಾಕಿದ್ದಾರೆ. ಜಾತಿ ಗಣತಿ ವೇಳೆ ವೀರಶೈವ ಲಿಂಗಾಯತ ಅಂತ ಬರೆಸಬೇಕು ಅಂತ ಪಂಚ ಪೀಠಾಧ್ಯಕ್ಷರ ಶೃಂಗಸಭೆ ನಿರ್ಣಯ ಕೈಗೊಂಡಿತ್ತು. ಇದಕ್ಕೆ ಬೇಕಾದ ಒಂದು ಪ್ರತ್ಯೇಕ ಕಾಲಂ ಇರಬೇಕು ಅಂತ ಪ್ರಧಾನಿಗೆ ಮನವಿ ಮಾಡೋದಕ್ಕೂ ನಿರ್ಧರಿಸಿದ್ರು. ಆದ್ರೆ ಇದಕ್ಕೆ ತದ್ವಿರುದ್ಧವಾಗಿ ಲಿಂಗಾಯತ ಮಠಾಧೀಶರ ಒಕ್ಕೂಟ ಅಭಿಯಾನಕ್ಕೆ ಮುಂದಾಗಿದೆ. ಧರ್ಮ ಮತ್ತು ಉಪಪಂಗಡ ಎರಡನ್ನೂ ದಾಖಲಿಸಲು ಜಾಗೃತಿ. ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ರವರೆಗೆ ಬಸವ ಅಭಿಯಾನ. ವೀರಶೈವ ಲಿಂಗಾಯತ ಅಂತ ದಾಖಲಿಸಿ ಅಂತ ಪಂಚ ಪೀಠಾಧ್ಯಕ್ಷರು ಹೇಳಿದ್ರೆ, ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು, ಜಾತಿ ಕಾಲಂನಲ್ಲಿ ಉಪ ಪಂಗಡವನ್ನು ದಾಖಲಿಸುವಂತೆ ಲಿಂಗಾಯತ ಮಠಾಧೀಶರ ಒಕ್ಕೂಟ ಜಾಗೃತಿ ಮೂಡಿಸಲು ಮುಂದಾಗಿದೆ. ರಂಭಾಪುರಿ ಶ್ರೀಗಳ ಬಗ್ಗೆ ವಚನಾನಂದ ಶ್ರೀ ಬಹಿರಂಗ ಕಿಡಿ. ಬಾಳೆಹೊನ್ನೂರು Rambhapuri Peeta ವೀರ ಸೋಮೇಶ್ವರ ಶ್ರೀಗಳ ವಿರುದ್ಧ ಲಿಂಗಾಯತ ಮಠಾಧೀಶರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಮಾಜ ಒಡೆಯಲು ಯತ್ನಿಸುತ್ತಿದ್ದಾರೆ ಎಂಬ ಮಾತಿಗೆ ಹರಿಹರ ಪಂಚಮಸಾಲಿ ಪೀಠಾಧ್ಯಕ್ಷ ವಚನಾನಂದ ಸ್ವಾಮೀಜಿ ಕಿಡಿಕಾರಿದ್ದಾರೆ.
ಯಾವ ಭಕ್ತಿ ಭಂಡಾರಿ ಬಸವಣ್ಣವರು ಬೇರೆ ಬೇರೆ ಸಮಾಜ ಬಾಂಧವರನ್ನ ಈ ಧರ್ಮದ ತೋಳ ತೆಕ್ಕೆಗೆ ಕರೆತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಆದರೆ ಬಂದಂತಹ ಸಮುದಾಯವನ್ನು ಮತ್ತೆ ದೂರ ಸರಿಸುವಂತಹ ಕೆಲಸ ಕೆಲವು ಮಠಾಧೀಶರು ಮಾಡಿದರು ಅನ್ನುವಂಥದ್ದು Davangere ನಗರದ ಜನತೆಗೆ ಗೊತ್ತಿರುವಂಥದ್ದು. ವೀರಶೈವನೇ ಬೇರೆ, ಲಿಂಗಾಯತ ಬೇರೆ ಅನ್ನುವಂಥ ದ್ವಂದ್ವಗಳನ್ನು ಹುಟ್ಟುಹಾಕಿ ಮತ್ತೊಂದು ಅವಾಂತರ ಮಾಡಿದರು. ಆ ಸಂದರ್ಭದಲ್ಲಿಯೂ ಕೂಡ ಪಂಚಪೀಠದ ಜಗದ್ಗುರುಗಳು, ಈ ನಾಡಿನ ವಿರಕ್ತ ಮಠಾಧೀಶರು ಸೇರಿ ಅದನ್ನು ಪ್ರತಿಭಟನೆ ಮಾಡಿ ತಟಸ್ಥಗೊಳಿಸಿದ್ದು ತಮಗೆಲ್ಲ ಗೊತ್ತಿದೆ.
ಪಂಚಮಸಾಲಿ ಪೀಠಗಳು ಉಗಮ ಆಗಲಿಕ್ಕೆ ಕಾರಣ ಏನು?
ಆತ್ಮಾವಲೋಕನ ಮಾಡಬೇಕು. ಈ ರೀತಿ ಒಂದು ಪೀಠದ ಜಗದ್ಗುರು ಆದವರು ಜಾತಿ ಮಟ್ಟಗಳಿಂದ ಸಮಾಜ ಕಲುಷಿತ ಆಗಿದೆ ಅಂತ ಹೇಳಲಿಕ್ಕೆ ನೈತಿಕ ಹಕ್ಕಿಲ್ಲ ಅವರಿಗೆ.
ಸಾಣೆಹಳ್ಳಿ ತರಳಬಾಳ ಮಠದ ಪಂಡಿತಾರಾಧ್ಯ ಶ್ರೀಗಳು ಕೂಡ ಪಂಚಪೀಠಾಧ್ಯಕ್ಷರ ನಿರ್ಣಯಗಳನ್ನ ವಿರೋಧಿಸಿದ್ದಾರೆ. ಅವರು ಸಂಕುಚಿತ ಮನೋಭಾವ ಬಿಡ್ಲಿ ಅಂತ ಹೇಳಿದ್ದಾರೆ.
ಅಖಿಲ ಭಾರತ ಲಿಂಗಾಯತ ವೀರಶೈವ ಅಂತ ಹೇಳ್ತಾರೆ. ಲಿಂಗಾಯತ ವೀರಶೈವ ಅಂತ ಹೇಳಿದಾಗ ಅಲ್ಲೊಂದು ಬಸವಣ್ಣವ್ರ ಭಾವಚಿತ್ರ ಆದರೂ ಹಾಕ್ಬೋದಾಗಿತ್ತು. ಬಸವಣ್ಣವ್ರ ಭಾವಚಿತ್ರ ನೀವೆಲ್ಲೂ ಅಲ್ಲಿ ಕಾಣಲಿಲ್ಲ. ಬಸವಣ್ಣವರ ತತ್ವಗಳನ್ನು ಅಲ್ಲಿ ಹೇಳ್ತಾ ಇಲ್ಲ. ಬದಲಾಗಿ ನಾವೇನು ಸಂಘಟನೆ ಮಾಡ್ಲಿಕ್ಕೆ ಹೋಗ್ತೇವಲ್ಲ, ನಾವು ಒಡಿತೇವೆ ಅಂತ, ನಮ್ದು ಒಡೆಯೋದೋ ಅಥವಾ ಕಟ್ಟೋದೋ. ನಾವು ಈಗಲೂ ಕೂಡ ಪಂಚಪೀಠಾಧೀಶ್ವರರಿಗೆ ಮನವಿ ಮಾಡಿಕೊಳ್ಳುವಂಥದ್ದು, ಸಂಕುಚಿತ ಮನೋಭಾವನೆಯನ್ನು ದೂರ ತಳ್ಳಿ ವಿಶಾಲ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ.
ಒಟ್ನಲ್ಲಿ ದಶಕಗಳ ಬಳಿಕ ಪಂಚಪೀಠಾಧ್ಯಕ್ಷರು ಒಗ್ಗೂಡಿ ನಿರ್ಣಯ ಕೈಗೊಂಡ ಬೆನ್ನಲ್ಲೇ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಸ್ವತಂತ್ರ ಧರ್ಮದ ಮಾನ್ಯತೆ ಕೂಗೆಬ್ಬಿಸಿದೆ. ಭಾಲ್ಕಿ ಹಿರೇಮಠ ಸಂಸ್ಥಾನದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಗದಗದ ತೋಂಟದಾರ್ಯ ಮಠದ ತೋಂಟದ ಸಿದ್ದರಾಮ ಶ್ರೀಗಳು, ಸಾಣೆಹಳ್ಳಿ ತರಳಬಾಳು ಮಠದ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳ ನೇತೃತ್ವದಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಈ ಧರ್ಮಯುದ್ಧ ರಾಜ್ಯ ಸರ್ಕಾರ ಮಾತ್ರವಲ್ಲ, ಕೇಂದ್ರ ಸರ್ಕಾರಕ್ಕೂ ಹೊಸ ಸಮಸ್ಯೆ ತಂದೊಡ್ಡಿರೋದಂತೂ ಸುಳ್ಳಲ್ಲ. ಬಸವರಾಜ್ ಮುದನೂರ್, TV9 Chitradurga.